ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನನ್ನ ಪ್ರೀತಿಯ ಕುಟುಂಬ ನೀವು, ನೀವೆಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರ್ಬೇಕು ಅನ್ನೋದೇ ನನ್ನ ಆಸೆ. ನಗ್ನಾಗ್ತಾ ಇರಿ, ನಗಿಸ್ತಾ ಇರಿ, ಆ ದೇವರು ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದನ್ನ ಮಾಡಲಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಮತ್ತೆ ತಡ ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಹೀಗೆ ಒಂದು ಊರಲ್ಲಿ ಒಬ್ಬರು ತುಂಬಾ ಶ್ರೀಮಂತ ವ್ಯಕ್ತಿ ಇರ್ತಾರೆ. ಅಂದರೆ ಅವ್ರ ಹತ್ರ ಹಣ ಇರುತ್ತೆ, ಆಸ್ತಿ, ಅಂತಸ್ತು, ಹೊಲ, ಗದ್ದೆ ಎಲ್ಲನೂ ಇರುತ್ತೆ, ಒಡವೆ ಎಲ್ಲನೂ ಇರುತ್ತೆ. ಆದರೆ ಆ ವ್ಯಕ್ತಿಗೆ ನೆಮ್ಮದಿ ಅನ್ನೋದಿರೋದಿಲ್ಲ. ತುಂಬ ತಿಂಗಳಿಂದ ಆ ವ್ಯಕ್ತಿ ನೆಮ್ಮದಿಗಾಗಿ ಅಲೀತಾ ಇರ್ತಾನೆ, ಏನು ಮಾಡ್ಬೇಕಂತ ಗೊತ್ತಿರಲ್ಲ. ಯಾಕಂತ ಅಂದರೆ ಆ ವ್ಯಕ್ತಿಗೆ ನೆಮ್ಮದಿ ಯಾವ ರೀತಿ ಇರಲ್ಲ ಅಂತಂದರೆ, ಮನೇಲಿ ಏನಾದರೂ ಒಂದು ತೊಂದರೆಗಳು, ಹಣ ಇದೆ, ಏನು ಮಾಡೋಕ್ಕಾಗ್ತಾ ಇಲ್ಲ, ಒಂದು ಆರೋಗ್ಯ ಸಮಸ್ಯೆ ಬರ್ತಿರುತ್ತೆ ಮನೇಲಿ ಯಾರಿಗಾದ್ರೂ ಒಬ್ರಿಗೆ. ಆ ವ್ಯಕ್ತಿ ಏನಾಗ್ಬಿಡ್ತಾನೆ ಅಂದರೆ ಒಳಗೆ ತನ್ನಿಂತಾನೆ ಕುಗ್ತಾ ಹೋಗ್ಬಿಡ್ತಾನೆ. ಏನು ಮಾಡಬೇಕು, ನನ್ನ ಹತ್ರ ಹಣ ಇದೆ, ಆಸ್ತಿ ಇದೆ, ಅಂತಸ್ತಿದೆ, ಎಲ್ಲನೂ ಇದೆ, ಕಾರ್ಗಳಿದೆ, ಎಲ್ಲನೂ ಇದೆ, ಆದರೆ ನನ್ನ ಆರೋಗ್ಯ ಸಮಸ್ಯೆ ಯಾಕೆ ಈ ಥರ ಆಗ್ತಿದೆ, ನೆಮ್ಮದಿ ಅನ್ನೋದೇ ಇಲ್ವಲ್ಲ, ಒಟ್ಟ ನೆಮ್ಮದಿನೇ ಇಲ್ಲ ನನ್ನ ಜೀವನಕ್ಕೆ, ಸ್ವಲ್ಪ ಕೂಡ ನೆಮ್ಮದಿ ಅನ್ನೋದೇ ಇಲ್ಲ, ಯಾಕೆ ಈ ಥರ ಆಗ್ತಿದೆ, ದೇವ್ರು ಎಲ್ಲನೂ ಕೊಟ್ಟಿದ್ದಾನೆ, ನೆಮ್ಮದಿನೇ ಯಾಕೆ ಕೊಟ್ಟಿಲ್ಲ ನನಗೆ ಅಂತ ತುಂಬಾ ಚಿಂತೆಯಲ್ಲಿ ಒಬ್ಬರು ವ್ಯಕ್ತಿ ಇರ್ತಾರೆ. ಆ ವ್ಯಕ್ತಿ ಏನು ಮಾಡ್ತಾರೆ, ಬೇಸತ್ತು ಒಂದಿನ ಮಧ್ಯಾಹ್ನದ ವೇಳೆ ಏನು ಮಾಡ್ತಾರೆ ಅಂತಂದರೆ, ಅವ್ರ ಮನೆ ಪಕ್ಕದಲ್ಲಿ ಇರುವಂಥ ಒಂದು ದೇವಸ್ಥಾನಕ್ಕೆ ಹೋಗ್ತಾರೆ. ಅಲ್ಲಿ buddha ಗುರುಜಿ ಒಬ್ಬರು ಕೂತಿರ್ತಾರೆ ಸ್ನೇಹಿತರ. buddha ಗುರುಜಿ ಒಬ್ಬರು ಅದೇ ಗಿಡ ಇರುತ್ತೆ, ಗಿಡದ ಕೆಳಗೆ ಕುಳಿತಿರ್ತಾರೆ. ಆ ಕುಳಿತಾಗ ಈ ವ್ಯಕ್ತಿ ಅಲ್ಲಿ ಹೋಗ್ತಾರೆ. ಗುರುಗಳೇ, ನನ್ನ ಮನಸ್ಸಲ್ಲಿ ತುಂಬ ತಿಂಗಳಿಂದ ಒಂದು ಸಮಸ್ಯೆ ಕಾಡ್ತಾ ಇದೆ, ಅದಕ್ಕೆ ನಿಮ್ಮ ಹತ್ರ ಪರಿಹಾರ ಸಿಗ್ಬೋದಾ? ಆಗ buddha ಗುರುಗಳು ಹೇಳ್ತಾರೆ, ಹೇಳಿ ನಿಮ್ಮ ಸಮಸ್ಯೆಯನ್ನು ಹೇಳಿ, ಸಾಧ್ಯವಾದರೆ ಪರಿಹಾರ ನೀಡೋಣ ಅಂತ buddha ಗುರುಗಳು ಹೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾರೆ, ಗುರುಗಳೇ, ನನ್ನ ಹತ್ರ ಎಲ್ಲನೂ ಇದೆ, ಹಣ, ಆಸ್ತಿ, ಅಂತಸ್ತು, ಒಡವೆ ಎಲ್ಲನೂ ಇದೆ, ಇವತ್ತೇ ಕೋಟಿಗಟ್ಟಲೆ ದುಡ್ಡು ನನ್ನ ಹತ್ರ ಇದೆ, ಆದರೆ ನನಗೆ ನೆಮ್ಮದಿ ಬೇಕು, ನೆಮ್ಮದಿ ಅನ್ನೋದು ಸಿಗ್ತಾ ಇಲ್ಲ, ಅದನ್ನು ಕೊಂಡ್ಕೊಳ್ಳೋಕ್ಕೂ ಆಗಲ್ಲ, ಎಲ್ಲೂ ಪಡ್ಕೊಳ್ಳೋಕ್ಕೂ ಆಗಲ್ಲ, ನನಗೆ ಯಾಕೆ ನೆಮ್ಮದಿನ ಕೊಟ್ಟಿಲ್ಲ ದೇವರು ಅಂತ ಆ ಗುರುಗಳಿಗೆ ಆ ವ್ಯಕ್ತಿ ಪ್ರಶ್ನೆನ ಮಾಡ್ತಾರೆ, ಆ ಶ್ರೀಮಂತ ವ್ಯಕ್ತಿ ಪ್ರಶ್ನೆನ ಮಾಡ್ತಾರೆ. ಆಗ ಆ ಗುರುಗಳು ನಗ್ನಗ್ತಾ ಸುಮ್ಮನಾಗ್ಬಿಡ್ತಾರೆ. ಸುಮ್ಮನಾದಾಗ ಈ ವ್ಯಕ್ತಿ ಹೇಳ್ತಾರೆ, ಗುರುಗಳೇ ದಯವಿಟ್ಟು ವಿವರಿಸಿ ಹೇಳಿ, ನಾನು ತುಂಬಾ ಸೀರಿಯಸ್ ಆಗಿ ಕೇಳ್ತಾ ಇದ್ದೀನಿ, ತುಂಬಾ ನೊಂದಿದ್ದೀನಿ, ಮನೇಲಿ ಆರೋಗ್ಯ ಸಮಸ್ಯೆ ಬರುತ್ತೆ, ಯಾರೊಬ್ರಿಗೋ ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ, ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿದ್ರು ಕೂಡ ಆಸ್ಪತ್ರೆಗೆ ಅದು ಸರಿನೂ ಹೋಗ್ತಾ ಇಲ್ಲ, ಮತ್ತೆ ಒಬ್ಬರಾದ್ಮೇಲೆ ಒಬ್ಬರಿಗೆ ಆರೋಗ್ಯ ಸಮಸ್ಯೆ ಬರ್ತಿದೆ, ಏನೋ ಒಂಥರ ಸಮಸ್ಯೆ ಬರುತ್ತೆ, ದುಡ್ಡಿದೆ, ಸಾಕಾಗಷ್ಟು ದುಡ್ಡಿದೆ, ಆದರೆ ನೆಮ್ಮದಿ ಒಂದು ಸ್ವಲ್ಪ ಕೂಡ ನೆಮ್ಮದಿ ಇಲ್ಲ ಆ ಗುರುಗಳೇ, ಏನು ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ ನನಗೆ ಅಂತ ಆ ವ್ಯಕ್ತಿ ತುಂಬಾ ಕಣ್ಣೀರಾಗ್ತಾ ಗುರುಗಳ ಹತ್ರ ಹೇಳ್ತಾರೆ. ಆಗ ಗುರುಗಳು, ದಯವಿಟ್ಟು ಕಣ್ಣೀರು ಹಾಕೋದನ್ನ ನಿಲ್ಲಿಸಿ, ನಾನು ನಿಮಗೆ ಹೇಳ್ತೀನಿ, ನೆಮ್ಮದಿ ಅನ್ನೋದು ನಿಮ್ಮಲ್ಲೇ ಇದೆ, ನೆಮ್ಮದಿ ಅನ್ನೋದು ನಿಮ್ಮಲ್ಲೇ ಇದೆ, ಆದರೆ ನೀವು ದುಡ್ಡಿನ ಉಪಯೋಗ ತಗೊತಾ ಇದ್ದೀರಾ, ನೆಮ್ಮದಿಯ ಉಪಯೋಗ ತಗೊತಾ ಇಲ್ಲ.
ಅಂದರೆ ನೆಮ್ಮದಿ ಉಪಯೋಗ ತಗೊತಾ ಇಲ್ಲ, ನೀವು ದುಡ್ಡಿನ ಮಾತ್ರ ತಗೊತಾ ಇದ್ದೀರಾ. ಆ ದೇವ್ರು ನಿಮಗೆ ಸುಖ, ಶಾಂತಿ, ನೆಮ್ಮದಿ, ದುಡ್ಡು, ಹಣ, ಆಸ್ತಿ ಅಂತ ಎಲ್ಲನೂ ಕೊಟ್ಟಿದ್ದಾನೆ, ದೇವ್ರದ್ದು ಏನೂ ತಪ್ಪಿಲ್ಲ. ಆದರೆ ನೀವು ಕೇವಲ ದುಡ್ಡನ್ನು ಬಳಕೆ ಮಾಡ್ಕೊತಿದ್ದೀರಾ, ಆದರೆ ನೆಮ್ಮದಿನ ನೀವು ಬಳಕೆ ಮಾಡ್ಕೊಳ್ಳೋದು ನಿಮಗೆ ಗೊತ್ತಿಲ್ಲ ಅಂತ ಆ ಗುರುಗಳು ಹೇಳ್ತಾರೆ. ಆಗ ಆ ವ್ಯಕ್ತಿ ಹೇಳ್ತಾರೆ, ಗುರುಗಳೇ ದಯವಿಟ್ಟು ಈ ಥರ ಒಗಟೊಗಟಾಗಿ ಹೇಳಬೇಡಿ, ನೆಮ್ಮದಿನ ಬಳಸ್ಕೋಬೇಕಾ, ನಮ್ಮ ಹತ್ರ ಇದೆಯಾ ನಿಜವಾಗ್ಲೂ, ಯಾವ ರೀತಿ ಬಳಸ್ಕೋಬೇಕು ಅಂತ ಆ ವ್ಯಕ್ತಿ ಕಣ್ಣೀರಿಡ್ತಾ ಗುರುಗಳಿಗೆ ಕೇಳಿದಾಗ ಗುರುಗಳು ಹೇಳ್ತಾರೆ, ದೇವ್ರು ನಮಗೆ ಎಲ್ಲವನ್ನು ಕೊಡೋದು, ನಮಗೆ ನೆಮ್ಮದಿನೂ ಕೊಡೋದು ಯಾಕಂತ ಅಂದರೆ ಇಲ್ಲದೇ ಇರೋರಿಗೆ ಎಲ್ಲನೂ ಕೊಡು ಅಂತ ನಾನು ಹೇಳಲ್ಲ, ಯಾರು ಕಷ್ಟದಲ್ಲಿ ಇರ್ತಾರೋ ಅವರಿಗೆ ಎಷ್ಟಾದರೂ ಅಷ್ಟು ನೆರಳಾಗೋಕ್ಕೆ ಪ್ರಯತ್ನ ಪಡಿ. ನೀವೆಲ್ಲವನ್ನು ದೇವ್ರು ಕೊಟ್ಟಿದ್ದನ್ನ ನೀವು ಇಟ್ಕೊತಾನೆ ಹೋದರೆ ದಾನ ಧರ್ಮಗಳು ಯಾವುದನ್ನು ಮಾಡಲ್ಲ. ದೇವ್ರು ನಿಮಗೆ ಸಿಕ್ಕಾಪಟ್ಟೆ ಕೋಟಿಗಟ್ಟಲೆ ಆಸ್ತಿ ಕೊಟ್ಟಿದ್ದಾನೆ, ನೀವು ಒಂದು ರೂಪಾಯಿ ಕೂಡ ದಾನ ಮಾಡ್ತಾ ಇಲ್ಲ ಅಂತ ಅಂದರೆ ನಿಮ್ಗೆ ನೆಮ್ಮದಿ ಹೆಂಗೆ ಸಿಗುತ್ತೆ? ಖಂಡಿತ ಸಿಗಲ್ಲ. ನೆಮ್ಮದಿ ನಿಮ್ಮಲ್ಲಿದೆ, ಆದರೆ ನೀವು ಅದನ್ನು ಬಳಸ್ಕೊತಾ ಇಲ್ಲ. ದೇವ್ರು ಕೋಟಿಗಟ್ಟಲೆ ಕೊಟ್ಟಿದ್ದಾನೆ ಅಂದರೆ ನೀವು ಸಾವಿರ ಖರ್ಚು ಮಾಡಿ ಬಡವರಿಗೆ ನೆರವಾಗಿ ಕೈಲಾದಷ್ಟು ಸಹಾಯ ಮಾಡಿ, ಹಸ್ದವ್ರಿಗೆ ಒಂದು ಹೊತ್ತು ಊಟ ಕೊಡಿ, ಯಾಕೆ ನಿಮಗೆ ನೆಮ್ಮದಿ ಸಿಗಲ್ಲ ನೋಡೋಣ. ಅದೆಲ್ಲ ಮಾಡಿಲ್ಲ ಅಂದರೆ ಮಾತ್ರ ನಿಮಗೆ ಈ ಥರ ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಮತ್ತೊಂದು ಮಗದೊಂದು ನಿಮಗೆ ನೆಮ್ಮದಿ ಇಲ್ದಂಗೆ ನೀವು ಅಲ್ದಾಡಬೇಕಾಗತ್ತೆ ಅಂತ ಆ ಗುರುಗಳು ಕಹಿ ಅನ್ಸಿದ್ರು ಪರವಾಗಿಲ್ಲ ಅಂತ ಈ ಒಂದು ಸತ್ಯನ ಆ ಮನುಷ್ಯನಿಗೆ ಹೇಳ್ತಾರೆ, ಶ್ರೀಮಂತ ಮನುಷ್ಯನಿಗೆ. ಸ್ನೇಹಿತರೆ, ದೇವರು ಎಲ್ಲವನ್ನೂ ಕೊಟ್ಟಿರ್ತಾನೆ, ನಾವು ಬಳಸ್ಕೋಬೇಕಷ್ಟೇ. ನಾವು ಇಟ್ಕೊಂಡು ಹೋದರೆ ಯಾವುದು ಕೂಡ ಎರಡಾಗಲ್ಲ ನಮ್ಮ ಹತ್ರ. ಈ ಥರ ಯಾವುದೋ ಒಂದು ಸಮಸ್ಯೆನ ಕೊಡ್ತಾನೆ, ಕೊಟ್ಟು ನೋಡ್ತಾನೆ, ಕಿತ್ಕೊಂಡು ನೋಡ್ತಾನೆ. ಈಗ ಆ ವ್ಯಕ್ತಿ ಹತ್ರ ನೆಮ್ಮದಿನೂ ಇತ್ತು, ಎಲ್ಲನೂ ಇತ್ತು, ಈ ದುಡ್ಡೆಲ್ಲ ಕೊಟ್ಬಿಟ್ಟಿದ್ದಾನೆ, ಕೋಟಿಗಟ್ಟಲೆ ದುಡ್ಡು. ಆದರೆ ಒಂದು ರೂಪಾಯಿ ಸಹಾಯ ಮಾಡೋ ಮನಸ್ಥಿತಿನೇ ಆ ವ್ಯಕ್ತಿಗಿಲ್ಲ ಅಂದರೆ ಅವನ ಮನಸ್ಸಿಗೆ ನೆಮ್ಮದಿ ಹೆಂಗೆ ಸಿಗುತ್ತೆ?